ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ಹೋಗ್ತಾ ಇದ್ದೀವಿ ರಾಯರ ದರ್ಶನಕ್ಕೆ, ಅಂದರೆ ಮಂತ್ರಾಲಯಕ್ಕೆ. ಇದು ನನ್ನ ಮೊದಲನೇ ವ್ಲಾಗು. ಎಲ್ಲಾದರೂ ತಪ್ಪಿದ್ದಲ್ಲಿ ಕ್ಷಮಿಸಬೇಕಾಗಿ ವಿನಂತಿ. ಹಾಗೆ ಮೊದಲನೇ ಟೈಮ್ ಯಾರ್ಯಾರು ನನ್ನ ಚಾನಲ್ಗೆ ಬಂದಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಮಂತ್ರಾಲಯ ಹೋಗೋದೇನು ಪ್ಲ್ಯಾನ್ ಇರಲಿಲ್ಲ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಬಂದಿದ್ವಿ. ಹಂಗೆ ಜನರಲ್ ಡಬ್ಬಲಿ ಏರ್ಬಿಟ್ಟು ನಿತಿನ್ಗೆ ಒಂದು ಸೀಟ್ ಸಿಕ್ತು. ಮೇಲೆ ಮಲಗಿಸಿ ನಾವು ಸ್ವಲ್ಪ ಸ್ನ್ಯಾಕ್ ತಿನ್ನೋಣ ಅಂತ ವಡಪಾವ್ ತಿಂದ್ವಿ.
ಇಲ್ಲಿ ನೋಡಿ, ನಮ್ಮ ಹುಡುಗ ದಾನೆ ದಾನೆ ಮೇ ಕೆಸಗದಮ್ ಅಂತ ಒಂದು ವಿಮಲ್ ಹಾಕೊಂಡ್ಬಿಟ್ಟು ಕೂತಿದ್ದ.
ಹಂಗೆ ಎಂಜಾಯ್ ಮಾಡ್ತಾ ಮಾಡ್ತಾ ಮಂತ್ರಾಲಯ ಯಾವಾಗ ಬಂತು ಅಂತಲೇ ಗೊತ್ತಾಗಲಿಲ್ಲ. ಸುಮಾರು ಒಂದು ಬೆಳಗ್ಗೆ 4 ಗಂಟೆ ಆಗಿತ್ತೇನೋ ನಾವು ಮಂತ್ರಾಲಯಕ್ಕೆ ಸ್ಟೇಷನಲ್ಲಿ ಬಂದಿದ್ವಿ. ಟೈಮು ನೋಡ್ಬೋದು ಇಲ್ಲಿ 4 ಆಗಿ 3 ನಿಮಿಷ ಆಗಿದೆ. ಸೊ ಹಂಗೆ ಸ್ಟೇಷನ್ ಇಳ್ಕೊಂಡು ಹೋಗ್ತಾ ಇರೋದು ಮಂತ್ರಾಲಯ ಸ್ಟೇಷನ್ನು. ಸೊ ನೀವು ನೋಡ್ತಿರ್ಬೋದು ನನ್ನ ಹಿಂದೆ ಎಲ್ಲ. ಸೊ ಮಂತ್ರಾಲಯ ಸ್ಟೇಷನಿಂದ ಹೊರಗಡೆ ಬಂದರೆ ಇಲ್ಲಿ ಎಲ್ಲ TT, car, ಟಮ್ಟಮ್ಮು ಎಲ್ಲ ನಿಂತಿರ್ತವೆ. ಸೊ ನೀವು ಗುಡಿಗೆ ಹೋಗ್ಬೇಕಾದ್ರೆ ಯಾವ್ದು ಬೇಕೋ ಅದು ತೊಗೊಂಡು ಹೋಗ್ಬೋದು. ಸೊ ನಾವು ಚೂಸ್ ಮಾಡಿದ್ವಿ ಟಮ್ಟಮ್ಮಲ್ಲಿ. ಸೊ ಟಮ್ಟಮ್ಮಲ್ಲಿ ಬಂದುಬಿಟ್ಟು ಒಬ್ಬರಿಗೆ 50 ರೂಪಾಯಿ ತೊಗೊತಾರೆ ಅವ್ರು ನೈಟ್ ಟೈಮಲ್ಲಿ. ಸೊ ಒಂದು ಟಮ್ಟಮ್ಮಲ್ಲಿ 8 ಜನ, 8 ಜನ ಎಲ್ಲ ಕೂತ್ಕೊಂಡು ನಾವು ಹೊಂಟ್ವಿ ರಾಯರ ಗುಡಿಗೆ. ನಾವು ಸ್ಟೇಷನಿಂದ ಮಂತ್ರಾಲಯ ಗುಡಿಗೆ ಬಂದ್ವಿ. ಸೊ ಗುಡಿ ಎಂಟ್ರೆನ್ಸ್ ಬರ್ತಿದ್ದಾಗನೇ ಇಲ್ಲಿ ಹೊರಗಡೆ ಒಂದು ಶ್ರೀರಾಮನ ಮೂರ್ತಿ ಇತ್ತು. ಸೊ ಶ್ರೀರಾಮನ ಮೂರ್ತಿಗೆ ನಮಸ್ಕಾರ ಮಾಡಿಬಿಟ್ಟು ಜೈ ಶ್ರೀರಾಮ್ ಅಂತ ಹೇಳಿ, ಇದು ರಾಯರ ಒಂದು ಮುಖ್ಯ ದ್ವಾರ. ಸೊ ಮುಖ್ಯ ದ್ವಾರದಲ್ಲಿ ರಾಯರಿಗೆ ಒಂದು ನಮಸ್ಕಾರ ಮಾಡಿಬಿಟ್ಟು ಒಳಗಡೆ ಕಾಲಿಟ್ವಿ. ಸೊ ಕಾಲಿಟ್ಟ ತಕ್ಷಣವೇ ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ ದೂರ ದೂರದಿಂದ ಬಂದುಬಿಟ್ಟು ಇಲ್ಲೇ ಮಲ್ಕೊಂಡಿದ್ದಾರಂತ. ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಒಂದು ರೌಂಡ್ ಫುಲ್ಲು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು. ಸೊ ಎಲ್ಲ ಡಿಸೈನ್ ನೋಡಿದೆ. ನೀವು ನೋಡ್ಬೋದು ಇಲ್ಲಿ ಕೊಲ್ಹಾಪುರ ಮಹಾಲಕ್ಷ್ಮಿ ಹಾಗೂ ವಿಠಲ್ ರುಕ್ಮಿಣಿ ದೇವಿ ಹಾಗೂ ಇಲ್ಲಿ ಪೂರಿ ಜಗನ್ನಾಥ ದೇವಿ, ಪ್ರಪಂಚದ ಎಲ್ಲ ದೇವರ ಒಂದು ಡಿಸೈನನ್ನು ಕೆತ್ತನೆ ಮಾಡಲಾಗಿದೆ. ಗುಡಿ ಸುತ್ತಾಡಿದ್ಮೇಲೆ ಸ್ವಲ್ಪ ಸುಸ್ತಾಯ್ತು, ಅದಕ್ಕೆ ಚಹಾ ಕುಡಿಯೋ ಮತ್ತು ಸ್ವಲ್ಪ ಹೊರಗಡೆ ಬಂದಿದ್ವಿ. ಇಲ್ಲಿ ಒಬ್ಬರು ಅಂಕಲು ದೇವರಿಗೆ ಪೂಜೆ ಮಾಡಿಬಿಟ್ಟು ನಮಸ್ಕಾರ ಮಾಡ್ತಿದ್ರು. ಅಂಕಲ್ನ ನೋಡಿಕೊಂಡು ನಾವು ಟೀ ಅಂಗಡಿಗೆ ಬಂದ್ವಿ. ಸೊ ಅಂಕಲ್ನ ಎಲ್ಲರೂ ನಮ್ಮ ಹುಡುಗರು ಮಾತಾಡ್ತಾಯಿದ್ರು. ಸೊ ಇವಾಗ ನೋಡಿ ನಮ್ಮ ಹುಡುಗ ಹಂಗೆ ಟೀ ತೊಗೊಂಬರ್ತಾನೆ ಅಂತ ನೋಡಿ. ಸೊ ಎಲ್ಲರಿಗೂ ಟೀ ಕೊಟ್ಟ, ನಾನು ಒಂದು ಟೀ ತೊಗೊಂಡೆ. ಅಲ್ಲಿಂದ ನಮ್ಮ ಹುಡುಗನ ತುಂಬ ಹಸುವಾಗಿತ್ತು ಪಾಪ, ನೈಟ್ ಎಲ್ಲೂ ತಿಂದಿರಲಿಲ್ಲ. ಅವನಿಗೊಂದು ಬಿಸ್ಕೆಟ್ ಇಸ್ಕೊಟ್ಟು ಟೀ ಕುಡಿಸಿದ್ವಿ. ಸೊ ಟೀ ಕುಡಿಸ್ಬಿಟ್ಟು ಮತ್ತೆ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ನೋಡಿದರೆ ಇಲ್ಲಿ ಒಂದು ನಾಯಿ ರೀಲ್ಸ್ ಮಾಡ್ತಾಯಿತ್ತು. ನೋಡ್ತಾ ನೋಡ್ತಾ ಮುಂಜಾನೆ ಆಯಿತು. ಸೊ ನಾವೆಲ್ಲ ಹೊರಟ್ವಿ ಹೊಳೆ ಕಡೆ ಸ್ನಾನ ಮಾಡೋಕೆ.
ಇವಾಗ ನಮ್ಮ ನಡೆ.
ಸೊ ಗುಡಿಗೆ ಹೋಗ್ಬೇಕಾದ್ರೆ ನಮ್ಮ ಹುಡುಗರು ಇಲ್ಲಿ ಕೂದಲು ತಗೋತೀವಿ ಅಂತ ಹೇಳಿದ್ರು. ಸೊ ಇಲ್ಲಿ ನೋಡ್ಬೋದು ನೀವೆಲ್ಲ ಒಳಗಡೆ ಎಲ್ಲ ಕೂದಲು ಯಾವ ಥರ ತೆಕ್ಕೋತಾರಂತ. ಸೊ ಇಲ್ಲಿ ಒಬ್ಬರಿಗೆ 35 ರೂಪಾಯಿ ಟಿಕೆಟು, ಅಂದರೆ 35 ರೂಪಾಯಿ ಕೊಟ್ಟು ಒಂದು ಟೋಕನ್ ತೊಗೋಬೇಕು. ಸೊ ಟೋಕನ್ ತೊಗೊಂಡು ಅವ್ರು ಹೇಳ್ತಾರೆ ಎಲ್ಲೆಲ್ಲಿ ಹೋಗ್ಬೇಕಂತ. ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ನೋಡಿ ನಮ್ಮ ಹುಡುಗ ಯಾವ ಥರ ಕೂದಲು ತಕ್ಕೊಂತ ಇದ್ದಾನಂತ. ಇಲ್ಲಿ ನೋಡಿ, ಕೂದಲು ತಗೊಳ್ಳೋದಾದ್ಮೇಲೆ ಇವ್ರ ಎಂಟ್ರಿ ನೋಡಿ.
ಸೊ ಇದೇ ಕೃಷ್ಣಾ ನದಿ. ಸೊ ಕೃಷ್ಣಾ ನದಿ ಬಂದ್ಬಿಟ್ಟು ಮಳೆಯಿಂದ ತುಂಬ ತುಂಬೋಗಿದೆ. ಸೊ ಅದಕ್ಕೋಸ್ಕರ ನದಿಯಲ್ಲಿ ಸ್ನಾನ ಮಾಡೋಕ್ಕೆ ಯಾರಿಗೂ ಬಿಡ್ತಾ ಇಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ಅಂತಲೇ ಬೇರೆ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ ಪೊಲೀಸವರು, ಗುಡಿ ಕಡೆಯವರು, ನೋಡ್ಬೋದು ನೀವು. ಸೊ ಇಲ್ಲೇನಿದೆ, ಎಲ್ಲರೂ ಇಲ್ಲೇ ಸ್ನಾನ ಮಾಡ್ತಾರೆ. ಇಲ್ಲಿ ಒಂಟೆ ನಿಲ್ಲಿಸಿಲ್ಲ. ಮೊದಲು ಇಲ್ಲಿ ಆನೆನೂ ಇರ್ತಿತ್ತು ಅಂತ ಕೇಳಿದ್ದೆ, ಬಟ್ ನಾನಂತೂ ನೋಡಿಲ್ಲ. ಸೊ ಇವಾಗ ನೋಡಿ, ಇಲ್ಲೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಸೊ ಪೈಪ್ ಮೂಲಕ ನೀರು ಬರುತ್ತಾ, ಕೆಳಗಡೆ ಹೋಗಿ ನಿಂತರೆ ಇಲ್ಲಿಂದನೇ ಎಲ್ಲರೂ ಸ್ನಾನ ಮಾಡೋದು. ಸೊ ನಾವು ಇವಾಗ ಸ್ನಾನ ಮಾಡ್ಕೊಂಬರ್ತೀವಿ. ಸ್ನಾನ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಸಿಗ್ತೀವಿ, ಬಾಯ್. ಇವಾಗ ನಮ್ಮದು ಎಲ್ಲರದು ಸ್ನಾನ ಆಯಿತು, ನಂದು ಆಯಿತು, ಅವ್ರದ್ದು ಆಯಿತು. ಸೊ ಇವಾಗ ಎಲ್ಲರೂ ರೆಡಿ ಆಗಿಬಿಟ್ಟು ಗುಡಿ ಕಡೆ ಹೋಗ್ತೀವಿ. ಸೊ ಗುಡಿ ಕಡೆ ಯಾವ ಥರ ದರ್ಶನ ಮಾಡ್ತೀವಿ ಅಂತ ತೋರಿಸ್ತೀನಿ, ಬರ್ರಿ. ಸೊ ಗುಡಿ ಕಡೆ ಹೋಗುವಾಗ ಎಲ್ಲರೂ ನಾಮ ಹಾಕೊಳ್ಳೋಣ ಅಂತ ಎಲ್ಲರೂ ಒಂದೊಂದು ನಾಮ ಹಾಕೊಂಡ್ವಿ ರಾಘವೇಂದ್ರ ಸ್ವಾಮಿ ಅವ್ರದ್ದು.
ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇವಾಗ ಎಲ್ಲರದು ಸ್ನಾನ ಆಯ್ತು. ಸೊ ಇವಾಗ ಎಲ್ಲರೂ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ರಾಯರ ದರ್ಶನಕ್ಕೆ ಹೋಗೋ ಟೈಮಲ್ಲಿ ಇಲ್ಲಿ ಮಾಂಚಲಮ್ಮ ದೇವಿದು ದರ್ಶನ ಮಾಡಬೇಕು ಮೊದಲು. ಸೊ ಇಲ್ಲಿ ಮಾಂಚಲಮ್ಮಗೆ ಕೈ ಮುಕ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ನಾವು ಹೊಟ್ವಿ ರಾಯರ ದರ್ಶನ ಮಾಡೋಕ್ಕೆ. ಬನ್ನಿ, ತೋರಿಸ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಭಜತಾಂ ಕಲ್ಪವೃಕ್ಷ.
ಕೆಳಗಡೆ ಒಂದು ಲೈನ್ ಇರುತ್ತೆ. ಕೆಳಗಡೆ ಎಲ್ಲ ಲೈನ್ ಮುಗಿಸ್ಕೊಂಡು ನಾವು ಮೇಲೆ ಬಂದ್ವಿ. ಸೊ ಇಲ್ಲಿ ನೋಡ್ತಿರ್ಬೋದು ನಾವು ಎಲ್ಲಿಂದ ಕ್ಯೂ ಆಗಿ ಸ್ಟಾರ್ಟ್ ಆಗಿದೆ ಅಂತ. ಇಲ್ಲಿಂದ ಬಂದ್ಬಿಟ್ಟು ನೋಡಿ ಇಲ್ಲಿ ಯಾವ ಥರ ಜನ ಬರ್ತಾ ಇದ್ದಾರೆ ಅಂತ. ಇದೇ ಥರ ಕ್ಯೂವಲ್ಲಿ ನಿಂತ್ಕೊಂಡು ನಾವು ಬಂದಿರೋದು. ಸೊ ಇವಾಗ ಹೊಸದಾಗಿ ಮಾಡಿದ್ದಾರೆ ಅದು ಈ ಥರ ಈ ಸೈಡ್ ಹೋಗೋದು. ಸೊ ಇವಾಗ ಒಳಗಡೆ ನೋಡಿ, ಒಳಗಡೆ ಯಾವ ಥರ ಕ್ಯೂ ಇರುತ್ತಂತ. ಸೊ ಒಳಗಡೆ ಬಂದ್ವಿ. ಒಳಗಡೆ ಕೂಡ ಸುಮಾರು ಒಂದು ನಾಲ್ಕೈದು ಸಾಲು ನಿಂತ್ಕೋಬೇಕು. ಸೊ ನಾಲ್ಕೈದು ಸಾಲು ನಮ್ಗೇನಿಲ್ಲ ಅಂದರೂ 1.5 ಅವರ್ ಆಯಿತು ನಿಂತ್ಕೊಳ್ಳೋಕೆ. ಸೊ ಲೈನ್ ನಿಂತ್ಕೊಂಡು ಒಳಗಡೆ ಹೋದ್ವಿ. ನೋಡಿ, ಒಳಗಡೆ ಕೂಡ ಯಾವ ಥರ ಮಾಡಿದ್ದಾರಂತ ನೋಡ್ತಿರ್ಬೋದು ನೀವೆಲ್ಲ. ಅಂತೂ ಲೈನ್ ನಿಂತ್ಕೊಂಡು ಗರ್ಭಗುಡಿ ಒಳಗಡೆ ಬಂದ್ವಿ. ಸೊ ಗರ್ಭಗುಡಿ ಒಳಗಡೆ ಏನು ಶರ್ಟು, ಬನಿಯನ್ನು, ಪ್ಯಾಂಟು ಯಾವುದನ್ನು ಅಲೋ ಮಾಡೋಂಗಿಲ್ಲ ಅವರು. ಸೊ ನೋಡ್ತಿರ್ಬೋದು ಇವರೆಲ್ಲರೂ ಯಾವ ಥರ ಲುಂಗಿ ಮೇಲೆ ಹೋಗ್ತಾ ಇದ್ದಾರೆ ಅಂತ. ನಾವು ಅದೇ ಥರ ಲುಂಗಿ ಮೇಲೆ ಹೋದ್ವಿ. ಸೊ ಇಲ್ಲಿ ದೂರದಿಂದ ರಾಯರ ದರ್ಶನ ಆಯಿತು. ಸೊ ಹತ್ತಿರದಿಂದ ಅವರು ಫೋಟೋ ವಿಡಿಯೋ ಅಲೋ ಮಾಡೋಂಗಿಲ್ಲ. ಸೊ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ದರ್ಶನ ಮುಗಿಸ್ಕೊಂಡು ಆಚೆ ಬಂದಮೇಲೆ ಇಲ್ಲಿ ನೋಡ್ಬೋದು ನೀವು ಎಲ್ಲ ಯಾವ ಥರ ಜನರು ಗುಡಿನ ಸುತ್ತಾಕ್ತಾ ಇದ್ದಾರೆ ಅಂತ. ನಾವು ಅದೇ ಥರ ಸುತ್ತಾಕ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇಲ್ಲೇ ಕಾಲು ನೋವಾಗ್ತಾಯಿತ್ತು. ಒಂದು 10-15 ನಿಮಿಷ ಕೂತ್ಕೊಂಡು ರಾಯರ ದರ್ಶನ ಮಾಡಿಕೊಂಡು ಸೊ ಅಲ್ಲಿಂದ ಹೊರಟ್ವಿ. ಸೊ ಹೊರಟೋ ಟೈಮಲ್ಲಿ ಇಲ್ಲಿ ನೋಡ್ಬೋದು ನೀವು, LED TV ಇದೆ. ಸೊ ಇಲ್ಲಿ ಲೈವ್ ದರ್ಶನ ಸಿಗುತ್ತೆ ನಿಮ್ಗೆ ರಾಯರ್ದು. ಸೊ ಒಳಗಡೆ ಯಾವ್ದಾವ್ದು ಪೂಜೆ ನಡೀತಿದೆ ಎಲ್ಲ LED TVಯಲ್ಲಿ ಲೈವ್ ಬಿಡ್ತಾರೆ. ಸೊ ಅಲ್ಲಿಂದ ಬಂದ್ಬಿಟ್ಟು ನಾವು ಟೆಂಗೆಲ್ಲ ತೊಗೊಂಡಿದ್ವಿ. ಇದು ಟೆಂಗ್ ಹೊಡೆಯುವಂಥ ಪ್ಲೇಸು. ನಮ್ಮ ಹುಡುಗ ತುಂಬ ಹಸುವಾಗಿತ್ತು, ಅವರವರೇ ಟೆಂಗ್ ಹೊಡ್ಕೊಂಬಿಟ್ಟು ಅವರವರೇ ನೀರು ಕುಡಿತಾಯಿದ್ರು. ಸೊ ಟೆಂಗ್ ಹೊಡ್ಕೊಂಬಿಟ್ಟು ಇವಾಗ ನಾವು ಹೋಗ್ತಾ ಇದ್ವಿ ರಾಯರ ಪ್ರಸಾದ ತೊಗೊಳಕ್ಕೆ. ಸೊ ಇಲ್ಲೂ ಕೂಡ ಕ್ಯೂ ಇತ್ತು. ಸೊ ರಾಯರ ಪ್ರಸಾದ ಅಲ್ಲಿ ತನಕ ಹೋಗಿ ತೊಗೊಂಡಿಲ್ಲ ಅಂದರೆ ಸರಿಯಾಗಿ ಅನ್ಸಂಗಿಲ್ಲ ಅಂತ ಅಲ್ಲಿ ಪ್ರಸಾದಕ್ಕೋಸ್ಕರ ಮತ್ತೆ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಇಲ್ಲಿ ನೋಡ್ಬೋದು ಯಾವ ಥರ ಕ್ಯೂ ಇದೆ ಅಂತ. ಜನ ಬರ್ತಾನೆ ಇದ್ದಾರೆ, ನಾವು ಹೋಗ್ತಾನೆ ಇದ್ದೀವಿ. ಸೊ ಸಾಲಾಗಿ ಅಲ್ಲೂ ಹೋಗ್ಬಿಟ್ಟು, ಸೊ ಅಲ್ಲಿ ಹೋದ್ಮೇಲೆ ನೋಡಿದ್ವಿ, ಇನ್ನೂ ಪ್ರಸಾದ ಇನ್ನೂ ಓಪನ್ ಆಗಿರಲಿಲ್ಲ. ಸೊ ಎಲ್ಲರೂ ಕೂತ್ಕೊಂಡಿದ್ರು. ಸೊ ಇಲ್ಲಿ ಸುಮಾರು ನಾವು ಒಂದು ಅವರು ನಿಂತು ಕೂತ್ಕೊಂಡ್ವಿ ಇಲ್ಲೇ. ಸೊ 1 ಅವರ್ ಆದಮೇಲೆ ಓಪನ್ ಆಯಿತು. ಸೊ ಓಪನ್ ಆದಮೇಲೆ ಬಂದ್ವಿ. ನೋಡ್ಬೋದು ಇಲ್ಲಿದು ಪ್ರಸಾದ ಊಟ ಮಾಡುವಂಥ ಸ್ಥಳ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಕೂಡ ಕ್ಯೂ ಇತ್ತು. ಸೊ ಇಲ್ಲಿ ಕ್ಯೂವಲ್ಲಿ ಹೋಗ್ಬಿಟ್ಟು ಎಲ್ಲರೂ ಪ್ರಸಾದ ತೊಗೊಂಡ್ವಿ. ಇಲ್ಲಿ ನೋಡ್ಬಿಟ್ಟು ಪ್ರಸಾದದಲ್ಲಿ ಏನೇನು ಕೊಡ್ತಾರೆ ಅಂತ ನೋಡಿ. ಸೊ ಎರಡು ಥರ ಸಾಂಬಾರು ಕೊಡ್ತಾರೆ. ಸಾಂಬಾರು, ಇದು ರೈಸು, ಮತ್ತು ಇದೊಂದು ಸಾಂಬಾರು. ಸೊ ಇದು ಕೇಸರಿ ಭಾತು, ಅಂದರೆ ಶೀರಾ ಮತ್ತು ಮೊಸರನ್ನ ಕೊಡ್ತಾರೆ. ಗರಂ ಗರಮಾಗಿ ಚೆನ್ನಾಗಿರುತ್ತೆ. ನಮ್ಮ ಹುಡುಗ ಆಲ್ರೆಡಿ ಹಸು ಆಗಿತ್ತು, ಆಲ್ರೆಡಿ ಕೂತಿದ್ರು ಅವರು. ನೋಡ್ಬೋದು ನೀವೆಲ್ಲ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲರೂ ಪ್ರಸಾದ ತೊಗೊಂಡ್ವಿ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಪ್ರಸಾದ ತೊಗೊಂಡ್ಬಿಟ್ಟು ಕೊನೆಯದಾಗಿ ರಾಯರ ದರ್ಶನ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ ಸೊ ನಾವು ಹೊರಟ್ವಿ ನಮ್ಮೂರ ಕಡೆ. ಮತ್ತೆ ಸಿಗೋಣ ಬೇರೆ ಬ್ಲಾಗಲ್ಲಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊತಾ ಇರಿ ಫ್ರೆಂಡ್ಸ್. ಬಾಯ್.